ಆತ್ಮೀಯರೇ ನಮಸ್ಕಾರ. ಸೀತಾನದಿ ಸೀತಾನದಿ ನದಿಯು ನರಸಿಂಹ ಪರ್ವತದ ಬಳಿ ಹುಟ್ಟಿಕೊಂಡಿದೆ. ಆಗುಂಬೆ ಕಾಡುಗಳ ಮೂಲಕ ಹಾದು ಹೆಬ್ರಿ, ಕೊಕ್ಕರ್ಣೆ, ಬಾರ್ಕೂರು ಮೂಲಕ ಸಾಗಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಸೀತಾನದಿ ಕೂಡ್ಲು ಜಲಪಾತ, ಜೋಮ್ಲು ತೀರ್ಥ ಮುಂತಾದ ಪ್ರೇಕ್ಷಣೀಯ ಸ್ಥಳಗಳನ್ನು ಸಾಗಿ ಮುಂದೆ ತಲುಪುವ ಜಾಗ ಕಿರಾಡಿ ಎಂಬ ಸುಂದರ ಪ್ರಕೃತಿ ನಿರ್ಮಿತ ಸ್ಥಳ. ಕಿರಾಡಿ ನಂಚಾರು ಪ್ರದೇಶದಲ್ಲಿ ಹರಿಯುವ ಸೀತಾನದಿ ಕೃಷಿಕರ ಜೀವಾಳವಾಗಿದೆ. ತೆಂಗು, ಅಡಿಕೆ, ಭತ್ತ ಮೊದಲಾದ ಬೆಳೆಗಳಿಗೆ ಸೀತಾನದಿಯು ವರದಾನವಾಗಿದೆ. ಬೇಸಿಗೆ ಕಾಲದಲ್ಲಿ ನೀರಿನ ಬವಣೆ ತಪ್ಪಿಸಲು ಕಿರಾಡಿ ನಂಚಾರು ಮಾರ್ಗದಲ್ಲಿ ಕಿಂಡಿ ಅಣೆಕಟ್ಟನ್ನು ಕಟ್ಟಲಾಗಿದೆ. ಈ ಯೋಜನೆಯ ನಂತರ ರೈತರ ಭೂಮಿ ಹಸಿರಾಗಿದೆ. ಅಣೆಕಟ್ಟಿನಿಂದ ಎರಡೂ ಗ್ರಾಮದ ಜನರಿಗೆ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದೆ. ಎರಡೂ ಗ್ರಾಮದ ನಡುವೆ ಸಾಮರಸ್ಯ ಬೆಳೆಯಲು ದಾರಿಯಾಗಿದೆ. ಕಿರಾಡಿಯ ಈ ಸೀತಾನದಿ ಕಿಂಡಿ ಅಣೆಕಟ್ಟು ಪ್ರಕೃತಿಯ ಸೌಂದರ್ಯವನ್ನು ಇನ್ನೂ ಹೆಚ್ಚಿಸಿದೆ. ಇದು ನಾವೆಲ್ಲ ಹೆಮ್ಮೆ ಪಡುವಂಥ ಯೋಜನೆ. ಸೀತಾ ನದಿ ಶಾಂತವಾಗಿ ಹರಿದು ಜನರ ಬದುಕಿಗೆ ಶಕ್ತಿ ನೀಡುವ ನದಿ. ಮಳೆಯ ಸಮಯದಲ್ಲಿ ಇವಳ ತೀರದಲ್ಲಿ ನಿಸರ್ಗದ ನಿಸ್ವನ ನುಡಿದರೆ ಮನಸ್ಸು ಮರಳಾಗುತ್ತದೆ. ಅಣೆಕಟ್ಟಿನಿಂದ ನದಿಯ ನೀರಿನ ಹರಿವು ನಿಯಂತ್ರಿತವಾಗಿರುವುದರಿಂದ ನದಿಯ ತಟದಲ್ಲಿ ಹಸಿರು ಸಂರಕ್ಷಿತವಾಗಿದೆ.